ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಯಾದಗಿರಿ ಜಿಲ್ಲಾಧಿಕಾರಿ ಕಚೇರಿಗೆ ಲೋಕಾಯುಕ್ತ ಭೇಟಿ. ಹಾಸ್ಟೆಲ್ ಸ್ಥಿತಿಗತಿಗಳ ಮೇಲೆ ಗಂಭೀರ ಆಕ್ಷೇಪ. ಯಾದಗಿರಿ ಜಿಲ್ಲೆಯ ವಿದ್ಯಾರ್ಥಿ ಹಾಸ್ಟೆಲ್ಗಳಲ್ಲಿ ಕಂಡುಬಂದ ಅವ್ಯವಸ್ಥೆಗಳ ಬಗ್ಗೆ ಲೋಕಾಯುಕ್ತ ನ್ಯಾಯಮೂರ್ತಿ ಬಿಎಸ್ ಪಾಟೀಲ್ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಯಾದಗಿರಿ ಜಿಲ್ಲಾಧಿಕಾರಿ ಕಚೇರಿಗೆ ಭೇಟಿ ನೀಡಿದ ಅವರು, ಹಾಸ್ಟೆಲ್ಗಳ ಸ್ಥಿತಿಗತಿ ಪರಿಶೀಲನೆ ನಡೆಸಿ ಸಂಬಂಧಿಸಿದ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡರು. ವಿದ್ಯಾರ್ಥಿಗಳಿಗೆ ಅಗತ್ಯವಾದ ಮೂಲಭೂತ ಸೌಲಭ್ಯಗಳು ಅಸಮರ್ಪಕವಾಗಿ ಒದಗಿಸಲಾಗಿಲ್ಲವೆಂದು ಆಕ್ಷೇಪ ವ್ಯಕ್ತಪಡಿಸಿದ ನ್ಯಾಯಮೂರ್ತಿ, ತಕ್ಷಣವೇ ವ್ಯವಸ್ಥೆ ಸುಧಾರಣೆಗೆ ಕ್ರಮ ಕೈಗೊಳ್ಳುವಂತೆ ಕಟ್ಟುನಿಟ್ಟಿನ ಸೂಚನೆ ನೀಡಿದರು. ಮುಂದಿನ ದಿನಗಳಲ್ಲಿ ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿ ಕ್ರಮ ಜರುಗಿಸಲಾಗುವುದೆಂದು ಎಚ್ಚರಿಕೆ ನೀಡಿದರು. ವರದಿಗಾರರು ಮೊಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಸೊ ನನಗೆ ರಿಪೋರ್ಟ್ ಬೇಕು, ನಿಮ್ಮಲ್ಲಿ ಎಷ್ಟು ಹಾಸ್ಟೆಲ್ಸ್ ಇದೆ, ಆ ಹಾಸ್ಟೆಲ್ ಪರಿಸ್ಥಿತಿ ನಾವೀಗ ಬರೆದು ನಿಮಗೆ ರಿಪೋರ್ಟ್ ಹಾಕ್ತೀವಿ. ಇವ್ರು ನೋಡಿದ್ರದ್ದು ರಿಪೋರ್ಟು ನಿಮಗೆ ಹಾಕಿ ಒಂದು ನೋಟಿಸ್ ಕೊಡ್ತೀವಿ. ಆ ನೋಟಿಸ್ನಲ್ಲಿ ಏನೇನು ನ್ಯೂನತೆಗಳನ್ನು ನಾವು ನೋಡಿದ್ದೀವಿ ಅನ್ನೋದು ಬರಿತೀವಿ. ಅಂದಾಜು ಒಂದು ಎಂಟು ಹತ್ತು ಹಾಸ್ಟೆಲ್ಸನ್ನು ಅವ್ರು ವಿಸಿಟ್ ಮಾಡಿರ್ಬೋದು. ಆ ಹಾಸ್ಟೆಲ್ಗಳ ಪರಿಸ್ಥಿತಿ ಬರಿತೀವಿ. ನೀವು you have to give us the complete picture of the hostels in Yadgir district. ಹೌದಾ? You are the head so far as social welfare department is concerned.
ಇನ್ನೊಂದು ಸರ್, ಕನಕಗಿರಿ, ಕನಕನಗರ ಅಂತಿದೆ ಯಾದಗಿರಿಯಲ್ಲಿ, ಯಾರಿಗೆ ಬರ್ತದೆ? ಅಲ್ಲೊಂದು ಹಾಸ್ಟೆಲ್ ಇದೆ, ಯಾರಿಗೆ ಬರ್ತದೆ? ಕನಕನಗರ ಹಾಸ್ಟೆಲ್. ಮೊನ್ನೆ ಹೋಗಿದ್ವಿ ಸಾಯಂಕಾಲ, ಹೌದು ಹೋಗಿದ್ವಿ. ಒಂದು ಎಷ್ಟು ಸಣ್ಣದಿದೆ ಅಂದರೆ ಅಷ್ಟು ಗಲೀಜು, ಅಷ್ಟು ಗಲೀಜಿದೆ. ಮುಂದೆ ಗಟ್ರ ಹಿಂಗೆ ಕಾಲಿಟ್ಟ ತಕ್ಷಣ ಗಟ್ರ ಇದೆ, ಅಷ್ಟು ಹೊಲಸು ವಾಸನೆ. ಐವತ್ತು ಜನ ಮಕ್ಕಳಿದ್ದಾರೆ ಅಂತಲ್ಲಿ. ಐವತ್ತು ಜನ ಮಕ್ಕಳು ಒಂದೊಂದು ರೂಮಲ್ಲಿ ಹತ್ತು ಜನ ಅಂತ, ಸಣ್ಣ ಸಣ್ಣ ಹುಡುಗರು, ಸಿಕ್ಸ್ ಸೆವೆನ್ ಏಯ್ಟ್ ನೈನ್. ಹತ್ತು ಜನ ಹೆಂಗೆ ಮಲಗ್ತಾರಂತ ಗೊತ್ತಿಲ್ಲ. ಅದು ಎರಡು ಟೋಟಲ್ ಮೆಜರ್ಮೆಂಟೇ ಒಂದು ರೂಮ್ ಇದ್ದಂಗೆ ಇದೆ, ಅದರಲ್ಲೇ ಐದು ರೂಮು ಆ ರೀತಿ ಇದೆ.
ಯಾವ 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 department?
ಅದು ಏಡೆಡ್ Aided ಅಂತ ಬರ್ತದೆ sir.
Kanakagiri Kanakagiri is it?
ಅವ್ನು ಫೋನ್ ಮಾಡಿದ್ವಿ, ಕನಕ Kanakanagar Kanakanagar ಯಾದಗಿರಿದಲ್ಲಿ. ಅವರು ಫೋನ್ ಅಲ್ಲಿ ಫೋನ್ ನಂಬರ್ ಹಾಕಿದ್ದಾರೆ. ಫೋನ್ ಮಾಡಿ ಕೇಳಿದ್ವಿ ಸರ್ ನಾವು.
ಹಾಂ,
ಫೋನ್ ಮಾಡಿ ಕೇಳಿದಾಗ, ಸರ್ ನಮ್ಮದು ಸರ್ಕಾರದಿಂದ ಏಡೆಡ್ ಇದು, ಅರ್ಧ ಅವರು ಅರ್ಧ ನಾವು ಮಾಡ್ತೇವೆ ಅಂತ.
ಹ್ಞೂ,
ಸರ್ಕಾರದಿಂದ ಏಡೆಡ್ ತೊಗೊಂಡ್ರು ಕೂಡ ಅದು not fit for hostel, ಸಣ್ಣ ಮಕ್ಕಳು ಆ ರೀತಿ ಇದೆ. ಅದು ಯಾರು ಇಲಾಖೆ ಬರುತ್ತೆ ನೋಡ್ತೀವಿ. ಕನಕನಗರ ಯಾದಗಿರಿ ಯಾವ
ಅದು ಯಾವ ಇಲಾಖೆಗೆ ಬರ್ತದೆ ನೋಡಿ, ಒಬ್ಬರನ್ನ ಕಳಿಸಿ ಅದನ್ನ ಇನ್ಸ್ಪೆಕ್ಷನ್ ಮಾಡಿರಿ, ಅದ್ರದ್ದೊಂದು ರಿಪೋರ್ಟ್ ಹಾಕಿ. ಹಾಂ, who is the manage who is in charge of the management? ಅವನು ಏಡ್ ಕೊಡ್ತಿದ್ರೆ ಯಾವ ರೀತಿಯಿಂದ ಯೂಸ್ ಮಾಡ್ತಾ ಇದ್ದಾರೆ ಮಕ್ಕಳನ್ನು ಅಂಥ ಪರಿಸ್ಥಿತಿಯಲ್ಲಿ ದನಗಳ ಸಹಿತ ನಾವು ಟ್ರೀಟ್ ಮಾಡಬೇಕು.
ನೀವು ಹೋಗಿ ನೋಡಿ ಗೊತ್ತಾಗುತ್ತೆ.
How can you keep children like that and we expect them to become ಏನೋ very evolved citizens of our country?
ಇದೆಲ್ಲ ಇಟ್ಟು ನನಗೆ ಕಂಪ್ಲೈ ಮಾಡಬೇಕು.
Yes sir, ಕೊಟ್ಟು ಎಸ್ ಸರ್.
ನಿಮ್ಮ ರಿಪೋರ್ಟು, ನೀವು ಎಲ್ಲಿ ಹೋದ್ರಿ, ಏನು ಮಾಡಿ ಬಂದ್ರಿ, ನಿಮ್ಮ ವಿಸಿಟು ಫಲಪ್ರದ ಆಯಿತಾ, ಅವನು ಏನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರಿ, ಅದನ್ನು ಹೇಗೆ ಫಾಲೋ ಅಪ್ ಮಾಡಿದಿರಿ, ನಿಮ್ಮ ಹತ್ರ ರಿಪೋರ್ಟ್ ಇರಬೇಕು. ಹಾಂ, ಇದನ್ನು ಸರಿಪಡಿಸ್ತೀವಿ ಅಂತೆಲ್ಲ ಬರಿಬೇಕಲ್ಲ ಅಲ್ಲಿ, ಆ ಇದರಲ್ಲಿ ಬರಿಬೇಕಲ್ಲ. ಮತ್ತೆ ಸುಮ್ಮನೆ ಹೋಗಿ ಬರೋದಾ?
ಸರ್, ಅಲ್ಲಿ ಅವ್ರಿಗೂ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತೀವಿ ಸರ್, ಮತ್ತು ತಾವು ಹೇಳ್ದಂತೆ ಸರ್.
ಅಲ್ಲ, ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟರೆ ಅದು ಏನು, ನೀವೇನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀರಿ ಅದು ಕಂಪ್ಲೈ ಆಯಿತೋ ಇಲ್ಲೋ ಅಂತ ಬೇಕಲ್ಲ ಅಲ್ಲಿ.
ನೆಕ್ಸ್ಟ್ ಮೆನ್ಷನ್ ಮಾಡ್ತೀವಿ ಸರ್.
ಹಾಂ, ಸಿ methodical ಆಗಿ ಕೆಲಸ ಮಾಡೋದಂದ್ರೆ ಹಾಗೆ ನೀವು ಇಲ್ಲಿಂದ ಒಂದು ಐವತ್ತು ಕಿಲೋಮೀಟ್ರು ಸರ್ಕಾರದ ಪೆಟ್ರೋಲ್ ಹಾಕ್ಕೊಂಡು ಅಲ್ಲಿ ತನಕ ಹೋಗಿರ್ತೀರಿ.
Yes yes
ಹೋಗಿ ನೋಡಿದಾಗ ಏನು ಅಸ್ತವ್ಯಸ್ತ ಇತ್ತು, ಯಾವನು ಅಬ್ಸೆಂಟ್ ಇದ್ದ, ಯಾವನು ಏನು ಕಂಪ್ಲೇಂಟ್ ಬಂದಿತ್ತು ನೀವು ಹೋದಾಗ, ಅವನಿಗೆ ಯಾರಿಗೆ ಡೈರೆಕ್ಷನ್ ಕೊಟ್ರಿ, ಯಾವನಿಗೆ ಅವನ ಮೇಲೆ ಮೇಲಾಧಿಕಾರಿಗಳಿಗೆ ಏನು ತಿಳಿಸಿದ್ರಿ, ಅವ್ನು ಸಸ್ಪೆಂಡ್ ಮಾಡಂತ ಹೇಳಿದ್ರ ಅಥವಾ ಅವನಿಗೆ ವಾರ್ನಿಂಗ್ ಕೊಟ್ಟು ಬಂದ್ರ, ಏನಾದರೂ ಒಂದು ಇರಬೇಕಲ್ಲ.
yes yes sir, ಅದೆಲ್ಲ ಕಂಪ್ಲೇಂಟ್ ಕಳಿಸ್ತೀವಿ
ಬರೀ ಹೋದೆ ಬಂದೆ ಹೋದೆ ಬಂದೆ ಏನಾಯ್ತು? ಹೋದೆ ಬಂದೆ ಬರ್ಕೊಂಡ್ರೆ ನೀವು
ಸರ್. ತಾವು ಹೇಳ್ದಂತೆ ಎಲ್ಲ ಡೀಟೇಲ್ಸ್ ಕ ಇದು ಮಾಡ್ತೀವಿ sir.
We you should maintain record here.
Yes yes sir, maintain.
See, I have come here all the way from Bangalore. I want to know what is the nature of the work you are discharging, how satisfactorily you are working. I am I I I need to know it and there should be record for that. ಹೌದಿಲ್ಲ? ಮತ್ತೆ ನೀವೆಲ್ಲ ಸರಿ ಕರೆಕ್ಟಾಗಿ ಮಾಡಿದರೆ ಚೆನ್ನಾಗಿ ಮಾಡಿದಾರೆ ಇವರು ಆಫೀಸರ್, ಒಳ್ಳೆ ಆಫೀಸರ್ ಇದ್ದಾರೆ ಅಂತ ಹೇಳಕ್ಕೆ ಬರ್ತಾರೆ, ಹೌದಿಲ್ಲ? ಸೊ ಇದನ್ನು ಮೇಂಟೈನ್ ಮಾಡದೇ ಇದ್ದರೆ ನಾವು ನಾವು ಹೋಗಿ ಬಂದ್ವಿ ಹೋಗಿ ಬಂದ್ವಿ ಹೋಗಿ ಬಂದ್ವಿ ಹೋಗಿ ಏನು ಮಾಡಿದಿರಿ?
Yes sir, ತಾವು ಹೇಳ್ದಂತೆ ಮೇಂಟೈನ್ ಮಾಡ್ತೀವಿ
ಇಲ್ಲ, ಹೌದಾ? ಮತ್ತೆ ಈಗ ಹೋದ್ರಪ್ಪ, ಜುಲೈನಲ್ಲಿ ಹೋಗಿದ್ರಿ. ಈಗ ನಾವು ಹೇಳ್ತೀವಿ, ಈಗ ನಮ್ಮ ಆಫೀಸರ್ ನಿನ್ನೆ ಹೋಗಿ ಬಂದ, ಬಾಗಿಲುಗಳಿಲ್ಲ ಟಾಯ್ಲೆಟ್ಗೆ, ಟಾಯ್ಲೆಟಿಗೆ ಬಾಗಿಲಿಂದ what is the meaning of ಟಾಯ್ಲೆಟಿಗೆ ಬಾಗಿಲು, ಟಾಯ್ಲೆಟ್ಗೆ ಟಾಯ್ಲೆಟಿಗೆ ಬಾಗಿಲಿಂದ what is the meaning of ಟಾಯ್ಲೆಟಿಗೆ ಬಾಗಿಲಿಲ್ಲ ಅಂದರೆ ಟಾಯ್ಲೆಟ್ ಇಲ್ಲ ಅಂತ, ಅದು ಕೆಲಸಕ್ಕೆ ಉಪಯೋಗ ಇಲ್ಲ ಟಾಯ್ಲೆಟ್. ಅದು ನಿಮಗೆ ಬರೋದಿಲ್ಲ, ಬಿ ಸಿಗೆ ಬರ್ತದೆ ನೀವು ಹೇಳಿದಿರಿ.
ಸರ್. ಎಲ್ಲ ಇಲಾಖೆದವರು
ಆಯ್ತು. ಹಾಂ, ನಿಮ್ಮಲ್ಲಿನೂ ಕೂಡ ಅಂಥ ಸಂದ ಸಮಸ್ಯೆಗಳದಾವೆ.
ಎಸ್ ಸರ್, ಮಾಡ್ತೀವಿ. ಎಸ್ ಸರ್.
ಬೆಡ್ ಇಲ್ಲ, ಹಾಂ, ಮಕ್ಕಳು ಕೆಳಗೆ ಮಲಗ್ತಾವೆ. ಆನಂತರ ಒಂದೊಂದು ರೂಮಿನಲ್ಲಿ ಎಂಟು ಮಂದಿ ಇರಬೇಕಾದ್ರೆ ಕೆಳಗೊಂದು ನಾಲ್ಕು ಮಂದಿ ಎಕ್ಸ್ಟ್ರಾ ಹಾಕ್ಕೊತಾರೆ.
ಸೊ ಒಂದ್ರಲ್ಲಿ ಅರವತ್ತಿದ್ದಾರೆ, ಅರವತ್ತು.
ಎಸ್ ಸರ್, ಅದು ರೆಂಟ್ ಎಸ್ ಸರ್, ರೆಂಟ್ ಬಿಲ್ಡಿಂಗ್ ಇದ್ದಲ್ಲಿ ಸ್ವಲ್ಪ ಪ್ರಾಬ್ಲಮ್.
ಒಂದು ಒಂದು ಹಾಲ್ ಇರ್ತದೆ, ಅರವತ್ತು ಎಪ್ಪತ್ತು ಹುಡುಗರು ಇರ್ತಾರೆ. ಹಾಂ, ಒಂದೇ ಒಂದೇ ಹಾಲ್ ತೊಗೊಂಡಿರ್ತೀರಿ ರೆಂಟಿಗೆ, ಅದರಲ್ಲಿ ಐವತ್ತು ಅರವತ್ತು ಜನ ಇರ್ತಾರೆ.
ಎಸ್,
ಅದು ಹುಡುಗಿಯರು ಇರ್ತಾರೆ, ಅವರಿಗೆ ಡ್ರೆಸ್ ಚೇಂಜ್ ಮಾಡೋಕ್ಕೆ ಜಾಗ ಇರೋದಿಲ್ಲ.
ನೋ ಪ್ರೈವಸಿ.
ಆ ನಂತರ ಕಬ್ಬರ್ಡ್ ಇರೋದಿಲ್ಲ ಅವ್ರ ಸಾಮಾನುಗಳು ಇಟ್ಕೊಳ್ಳೋಕೆ, ಕೆಳಗಡೆ ಕಾಟ್ ಕೆಳಗಡೆ ಇಟ್ಕೊತಾರೆ ಈ ಥರ. ಆ್ಯಂಡ್ ದುಡ್ಡೆಲ್ಲ ಬೇಕಾದಷ್ಟು ಗ್ರ್ಯಾಂಟ್ ಬರಿಬೇಕು, ಹೌದಿಲ್ಲ ನೀವು? ಸಪೋಸಿಂಗ್ ನೀವು ನಮ್ಮ ಕೆಲಸ ನಾವು ಮಾಡಿದ್ದೀವಿ ಸರ್, ಸರ್ಕಾರದವ್ರು ಕೊಟ್ಟಿಲ್ಲ ಅಂತಾದರೆ ನೀವು ಬರೆದಿರ್ಬೇಕು ಏನಂತ, ನಾನು ಇಂಥ ದಿನ ಹೋಗಿ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಬಂದೆ, ಇಲ್ಲಿ ಪರಿಸ್ಥಿತಿ ಪ್ಯಾಥೆಟಿಕ್ ಇದೆ, ಅದಕ್ಕಾಗಿ ನಾನು ಬರಿತಾ ಇದ್ದೀನಿ. ಡಿ ಸಿಗೊಂದು ಕಾಪಿ, ಅವ್ರಿಗೊಂದು ಕಾಪಿ, ನಿಮ್ಮ ಮೇಲಾಧಿಕಾರಿಗಳಿಗೆ, ನಿಮ್ಮ ಪ್ರಿನ್ಸಿಪಲ್ ಸೆಕ್ರೆಟ್ರಿಗೆ ಅಥವಾ ಥ್ರೂ your higher officer ಹಾಕಿದ್ರಿ ಅಂದರೆ ನಾವು ಅವ್ರನ್ನ will catch them. ಈ ನೀವು ಮಾಡೋದಿಲ್ಲಲ್ಲ.
ಮಾಡ್ತೀವಿ ಸರ್.
ಹಾಂ, ನಿಮಗೇನಾಗಿದೆ ಅಂದರೆ ಅವ್ರ ಪರಿಸ್ಥಿತಿ ಹಾಗೇ ಇರಬೇಕು, ನೀವು ಹೀಗೆ ಇರಬೇಕು.
ತಾವು ತಾವು ಹೇಳಿದ
ಇ- ಇ- ಇದೇನು ನಾವು ವಾಪಸ್ ಹೋಗ್ತಾ ಇದ್ದೀವಿ, ಹಳೆ ಹಳೆ ಸೆಂಚುರಿಗೆ ಹೋಗ್ತಾ ಇದ್ದೀವಿ, ಮುಂದೆ ಹೋಗ್ತಾ ಇಲ್ಲ ನಾವು. ಮುಂದೆ ಹೋಗಬೇಕು ಅಂತಂದ್ರೆ ಎಂತೆಂಥ ಫೆಸಿಲಿಟೀಸ್ ಕೊಡ್ಬೇಕು ಮಕ್ಕಳಿಗೆ. ಹಾಂ, ಯಾಕಂದರೆ you are collecting money from everywhere and ಅವರಿಗೆ ಶಿಕ್ಷಣ ಆಗಬೇಕು ಅಂತಂದರೆ ಸ್ವಲ್ಪ ಶಿಸ್ತಿರ್ಬೇಕು, ನೀರಿರ್ಬೇಕು, ಸರಿಯಾಗಿ ಸ್ನಾನ ಮಾಡೋಕ್ಕೆ ಕುಡಿಲಿಕ್ಕೆ ನೀರಿರಬೇಕು, ಊಟ ಚೆನ್ನಾಗಿರ್ಬೇಕು, ಆಯ್ತಾ? ಆನಂತರ ಇಲ್ಲಿ ಕಂಟ್ರೋಲ್ ಇರಬೇಕು. ಎಷ್ಟು ಇಪ್ಪತ್ತು ಮಂದಿ ಒಂದ್ರಾಗ ಹಾಕಿ ಫೇಕ್ ಪೆಸ್ಟಿಸೈಡ್ಸ್
Yes, my lord.
ಅದು ಇದು ಹಾಕೋದೇನು ಲೇಬಲ್ ಬೇರೆಯವ್ರದ್ದು ಹಾಕೋದು, ಒಂದು ಕಂಪ್ನಿದು ಹಾಕೋದು.
Yes, my lord. Yes, yes, my lord.
ಬಟ್ ಒಳಗಡೆ ಹೋಗಿ ನೀವು ಪೆಸ್ಟಿಸೈಡ್ ಹೋಗಿ ಕ್ರಾಪ್ ಹಾಕಿದ್ರೆ ಏನೂ ಆಗೋದಿಲ್ಲ.
Yes, my lord.
Hmm This is cheating.
Yes, my lord. Yes, my lord.
This is this is how farmers are forced to be and there is nothing nothing return for them, and that is how there, there are farmers deaths and all that we have seen.
Yes, my lord. Yes, my lord. Yes, my lord.
So your department becomes very crucial for the purpose of helping the farmers.
Yes, yes. Yes, my lord.
ನೀವು ಅದನ್ನು ತಡೆಗಟ್ಟಲಿಕ್ಕೆ ಏನು ಕ್ರಮ ತೆಗೆದುಕೊಳ್ಳಿ?
My lord, my lordship, ನಾವು ಇಂಡಿಯಾ ಈ ಸಲ ಶಾರ್ಟೇಜ್ ಇತ್ತು my lord. ನಾವು ಶಾರ್ಟೇಜ್ ಇದ್ದಾಗ ಎಲ್ಲಾನು ಏನು ಲೈಸೆನ್ಸ್ ಸೆವೆನ್ ಹಂಡ್ರೆಡ್ ಡೀಲರ್ಸ್ ಇದ್ರು my lord. ಆಮೇಲೆ ಯಾರ್ದು ಬೇಡಿಕೆ ಅನುಗುಣವಾಗಿ ಏನಿತ್ತು ಅದ್ರ ಅನುಗುಣವಾಗಿ ಎಲ್ಲ ವಿಲೇಜ್ಗೂ ಕಳಿಸ್ಕೊಟ್ಟಿದ್ವಿ my lordship. ಒಂದು submission my lordship. And another, my lordship, ಏನು ಸಬ್ಸ್ಟ್ಯಾಂಡರ್ಡ್ ತಾವು ಹೇಳಿದ್ರಿ ಲಾರ್ಡ್ಶಿಪ್.
ಹ್ಮ್ ಹ್ಮ್
ಸಬ್ಸ್ಟ್ಯಾಂಡರ್ಡಕ್ಕೆ ನಾವು ನಮ್ಗೆ ಇನ್ಸ್ಪೆಕ್ಟರ್ಸ್ ಇದ್ದಾರೆ ಲಾರ್ಡ್ಶಿಪ್, ನಮಗೆ ರೈತ ಸಂಪರ್ಕ ಕೇಂದ್ರದವರು. ಅವರೆಲ್ಲನೂ ಕ್ವಾಲಿಟಿ ಶಾಂಪಲ್ಸ್ ಡ್ರಾ ಮಾಡ್ತೀವಿ. ಕ್ವಾಲಿಟಿ ಶಾಂಪಲ್ಸ್ ಡ್ರಾ ಮಾಡಿ ನಮ್ಗೆ ಏನು ಲ್ಯಾಬ್ರೇಟರಿ ಇದ್ದಾವೆ ಲ್ಯಾಬ್ರೇಟರಿಗೆಲ್ಲ ಕಳಿಸಿದ್ವಿ my lordship.
ಹ್ಮ್ ಯಾರು ಇನ್ಸ್ಪೆಕ್ಟರ್ಸ್ ಇದ್ದಾರೆ?
ನಮಗೇನು ಟಾರ್ಗೆಟ್ ಇತ್ತು ಮೇಡಮ್
ನಿಮ್ಮ ಇನ್ಸ್ಪೆಕ್ಟರ್ಸ್ ಇಲ್ಲಿ
ಅಂದ್ರೆ ನಮ್ಗೆ ಹೋಬಳಿ ಲೆವೆಲ್ ಕೃಷಿ ಅಧಿಕಾರಿಗಳು ಅಂತ ಇದ್ದಾರೆ my lordship.
ಇಲ್ಲಿ ಇಲ್ಲಿ ಇದೆ, ಇಲ್ಲಿ ಡಿಸ್ಟ್ರಿಕ್ಟ್ ಲೆವೆಲ್ನಲ್ಲಿ ಯಾರಿದ್ದಾರೆ?
ಇದ್ದಾರೆ my ಲಾರ್ಡ್ಶಿಪ್. ನಮ್ಮ ವಿಜಿಲೆನ್ಸ್ ಏರಿಯಾ ಇದ್ದಾರೆ my lordship. ಅವರು ಇಲ್ಲಿ ಅದನ್ನು ಲುಕ್ ಆಫ್ಟರ್ ಮಾಡ್ತಾರೆ madam.
The the lady officer who had come to me who in connection with one case, who was that officer?
Yes yes
Is she there now?
No, she ಅದ she was earlier, my lordship, Chetna Patil ಅಂತ madam, but now she is in Gadag, my lordship.
One lady officer. Ah. Ah, ah.
She is not.
Uh, whoever is there now, I want I want him, and I want you to show the paper where uh, ಈಗ ನೀವು ಈ ಕ್ಯಾಲೆಂಡರ್ ಇಯರ್ನಲ್ಲಿ from January to December ಎಷ್ಟು ಸ್ಪ್ರಿಂಕ್ಲರ್ ಸೆಟ್ಸ್ ಅನ್ನು ನೀವು ಡಿಸ್ಟ್ರಿಬ್ಯೂಟ್ ಮಾಡಿದಿರಿ, Subsidy ಮೇಲೆ ಯಾರ್ಯಾರಿಗೆ ಕೊಟ್ಟಿದ್ದೀರಿ, ಆ, ಆ ಫಾರ್ಮರ್ಸ್ದು List, ಆ farmers List, ಊರು ಎಷ್ಟು ಕಳಿಸಿದಿರಿ ಅನ್ನೋದು ನನಗೆ ಬೇಕು.
Yes, my lordship. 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 List. Yes, my lordship. We have. Yes, my lordship. Yes, my yes, my lordship. Yes, my lordship.
You call call your concern.
Okay. Yes, my yes, my lordship.
Patil lady case ಯಾರು
Sir, Chetana Patil ಹೇಳ್ತು ನಾನು ಬಂದಿದ್ದೀನಿ ಸರ್. ನಾನು ಬಂದಿದ್ದೀನಿ sir.
ಅದು ಕೊಡಿ ಡೀಟೇಲ್ಸ್ ಸಾಹೇಬ್ರು ಕೇಳಿದ್ದೇನೆ.
Yes sir, yes sir.
ಯಾರಿದ್ದಾರೆ?
ಕನ್ ಕನ್ಸರ್ನ್ ಯಾರಿಗೆ?
ಅವ್ರಿಗೆ ಸ್ವಲ್ಪ ಜಾಗ ಬಿಡ್ಸಲ್ಲ.
Yes yes.
ಸಾಹೇಬ್ರು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಇಂದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.